ಬಂದ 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 ಸಿಡಿಗುಂಡು, ಬಂದ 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 ಬೆಂಕಿ ಚೆಂಡು, ಬಂದ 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 ಸಿಡಿಗುಂಡು, ಬಂದ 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 ಬೆಂಕಿ ಚೆಂಡು. Come on, come on, director. Come on, come on, soldier. Come on, come on, director. Come on, come on, soldier. ಸಾವಿರ ಹಳ್ಳಿಯ ಸರದಾರ ಬಂದ ನೋಡೋ ವೀರವೀರ, ಸಾವಿರ ಹಳ್ಳಿಯ ಸರದಾರ ಬಂದ ನೋಡೋ ವೀರವೀರ.
ಸುಡುಗಾಡಲ್ಲಿ ಹೆಣ ಕಾಯುವ ಸತ್ಯ ಹರಿಶ್ಚಂದ್ರ ಇದ್ದರೆ ಸುಡುಗಾಡು ಚಂದ. ಅರಮನೆಯಲ್ಲಿ ಹಣ ಕಾಯುವ ಸೈನಿಕರಿದ್ದರೆ ಅರಮನೆ ಚಂದ. ಗುಡಿಯಲ್ಲಿ ಪೂಜೆ ಮಾಡುವ ಪೂಜಾರಿ ಇದ್ದರೆ ಗುಡಿ ಚಂದ. ಈ ನಪೋಲಿಯನ ಕೋಟೆಯಲ್ಲಿ ಚಂದುಳ್ಳ ಚಲಿವಿಯರಿದ್ದರೆ ಏಯ್ ಇನ್ನೂ ಚಂದ. ಚಿನ್ನ ಕೊಟ್ಟರು ಬೇಡ ಕನ್ನ ಹಾಕುವರ ಸಂಘ, ಅನ್ನ ಕೊಟ್ಟರು ಬೇಡ ಅವೇಕಿಗಳ ಸಂಘ, ಹಾಲು ಕೊಟ್ಟರು ಬೇಡ ಅಂಗಿಸುವರ ಸಂಘ, ಆಸ್ತಿ ಕೊಟ್ಟರು ಬೇಡ ನಾಸ್ತಿಕರ ಸಂಘ, ಕೋಟಿ ಕೊಟ್ಟರು ಬೇಡ ಕುಡುಕರ ಸಂಘ ಎಂದು ವೇದಿಕೆಯ ಮೇಲೆ ನಿಂತು ಘಂಟಘೋಷವಾಗಿ ಬಗಳುತ್ತಿದ್ದ ರೈತ ಸಂಘದ ಅಧ್ಯಕ್ಷ ಈ ಹೊಲಸು ಜನರು ದೇವರ ಆ ರಾಮ್ಯನ ಪಾಡು ನಾಯಿ ಪಾಡಾಯ್ತ. ಓಹೋ, ಇತ್ತ ಕಡೆ ಯಾವುದು ಅಕ್ಕಿ ಬರುತ್ತಿದೆ, ಬರಲಿ ಬರಲಿ. ಬಹಳ ದನಗಳು ಕಳೆದವು ಅಕ್ಕಿಗಳ ಜೊತೆ ಸರಸವಾಡದೆ.
ಓಹೋ, ಬರುತ್ತಿರುವಳು ನನ್ನ ಪರ್ಸನಲ್ ಸೆಕ್ಯೂರಿಟಿ ಚಾರ್ಲಿ ಮಗಳು ಮದರಂಗೆ. ಇದೇನಿದು, ಮೈ ತುಂಬಿಕೊಂಡು ಮಾಗಿದ ರಸಪೂರಿ ಮಾವಿನ ಹಣ್ಣಿನ ಹಾಗೆ ಫಳಫಳ ಅಂತ ಹೊಳೆಯುತ್ತಿದ್ದಾಳೆ. ಇದು ನಮ್ಮ ಹಿತ್ತಲ ಗಿಡದ ರಂಬೆ ಕೊಂಬೆಗಳ ಮರೆಯಲ್ಲಿ ಬೆಳೆದು ಪಕ್ವವಾದ ಹಣ್ಣ. ಇದನ್ನು ಬಹಳ ದಿನ ಬಿಟ್ಟರೆ ಮಾಗಿ ಹೋಗುವುದ. ಇಂದು ಕಚ್ಚಿ ಕಚ್ಚಿ ತಿನ್ನಲು ಒಳ್ಳೆಯ ಸಮಯ. ಏ ಚಂದ್ರ ಚಕೋರೆ, ಸ್ವಲ್ಪ ನಿಲ್ಲು.
ನನ್ನ ಹೆಸರು ಚಂದ್ರ ಚಕೋರಿ ಅಲ್ಲ, ಮದರಂಗಿ ಅಂತ.
ಮದರಂಗೆ, ವಾರ್ಯವಾ, ನಾನು ಮೊದಲು ನೋಡಿದ್ದೆ ನಿನ್ನಂಥ ಸುಂದರಿಯರ ಚಿತ್ರ. ಈ ಚಿತ್ರ ಬಿಡಿಸಿದ ಕಲೆಗಾರನ್ಯಾರು? ಅವನಿಗೆ ತುಂಬ thanks. ಈ ಚಿತ್ರ ನನ್ನ ಬಳಿ ಸಚಿತ್ರವಾಗಲೇಬೇಕಾ?
ನೋಡಿ, ನೀವು ನನ್ನ ತಂದೆಗೆ ದನಿ ಆಗಿರಬಹುದು, ಆದ್ರೆ ನನಗಲ್ಲ.
ಸತ್ಯ ನ್ಯಾಯದ ಧರ್ಮ, ಅನ್ಯಾಯ ಅಧರ್ಮವನ್ನು ಮಟ್ಟ ಹಾಕುವ ಅಸ್ತ್ರ, ಅಂದರೆ ಕರ್ಮವನ್ನು ಕತ್ತರಿಸುವ ಖಡ್ಗ, ಬಡವರಿಗೆ ರಾಕ್ಷಸ, ನಿನ್ನಂತ ಹೆಣ್ಣಿಗೆ ರಸಿಕರ ರಾಜ.
ನೋಡಿ, ಸತ್ಯ ನ್ಯಾಯದ ಸೂತ್ರ ಅಂತ ಹೆಣ್ಣಿನ ಮಾನ ಪ್ರಾಣದ ಬಗ್ಗೆ ಅಪಹಾಸ್ಯ ಮಾಡಬೇಡಿ. ನಾಲ್ಗೆ ಓಟದಲ್ಲಿ ಸ್ವಲ್ಪ ಮಿತಿ ಇರಲಿ. ಒಬ್ಳೆ ಸಿಕ್ಕಿದನಂತ ಈ ರೀತಿ ಹಾರಾಡಿ ಮಾತನಾಡಬೇಡಿ, ಮರ್ಯಾದೆ ಕೊಟ್ಟು ಮಾತನಾಡಿ.
ಲೇ ಮದರಂಗೆ, ಲೇ ಮದರಂಗೆ, ನೀನು ಕಿತ್ತೂರನ್ನೇ ಆಳಿದ ಕಿತ್ತೂರಿ ರಾಣಿ ಚೆನ್ನಮ್ಮಳು, ಬ್ರಿಟಿಷರೊಂದಿಗೆ ಕಿತ್ತೂರನ್ನೇ ಆಳಿದ ಕಿತ್ತೂರಿ ರಾಣಿ ಚೆನ್ನಮ್ಮಳು. ನೋಡು, ನಾ ಎನ್ನುವ ವೀರಸುರರು ಮಣ್ಣಾಗಿ ಅಳಿದು ಹೋಗಿದ್ದಾರೆ. ಅಂಥದ್ರಲ್ಲಿ ನೀನು ಒಂದು ಯೌವನ ತುಂಬಿದ ಪಕ್ವವಾದ ಅಣ್ಣ. ಕೆಲಸಕ್ಕೆ ಬಾರದ ಹೆಣ್ಣಿಗೆ ಒಡೆಯ ನಾನೆಂದು ಬಡಬಡಿಸಿ ಬಂದರೆ ನಿನಗೆ ನಾನು ಮರ್ಯಾದೆ ಕೊಡಬೇಕಾ? ನೋಡು, ನಿನಗೇನು ಬೇಕು, ಎಷ್ಟು ಹಣ ಬೇಕು ಕೇಳು, ನಾನು ಕೊಡುತ್ತೇನೆ. ಆದರೆ ಒಂದೇ ಒಂದು ಸಲ ನಾ ಹೇಳಿದಂತೆ ಕೇಳು.
ನೋಡಿ ದಣಿ, ತಪ್ಪು ತಿಳಿದುಕೊಳ್ಬಿಡಿ. ನೀವು ಶ್ರೀಮಂತರು, ನಾವು ಬಡವರು. ಬಡವರು ಅಂದ ಮಾತ್ರಕ್ಕೆ ಸಿರಿತನದ ಆಸೆಗಾಗಿ ನಾನು ಯಾವತ್ತೂ ಶೀಲ ಕಳೆದುಕೊಳ್ಳೋದಿಲ್ಲ ದನಿ.
ಓಹೋ, ಅಂದರೆ ಮೆತ್ತಗೆ ಮಾತನಾಡಿಸಿ ಆಹ್ವಾನಿಸಿದರೆ ಇಷ್ಟವಿಲ್ಲೆಂದು ಕಾಣುತ್ತೆ. ಮತ್ತೇನಕ ಮಾಡೋಕ್ಕಾಗುತ್ತೆ? ಯಾರು ಇರದ ಈ ಕಾಡಿನಲ್ಲಿ ಒತ್ತಾಯ್ದು ಅನುಭವಿಸುವೆ ನಿನ್ನಷ್ಟು ಬಗಸೆ ಮಾನವನ್ನ. ಏಯ್!
ನೋಡಿ ಶ್ರೀಮಂತ್ರೆ, ನಿಮ್ಮ ಕೈ ಮುಗಿದು ಬೇಡಿಕೊಳ್ತೀನಿ, ನನ್ನ ನೀನು ಮಾಡಬೇಡಿ.
ಇವನ್ಯಾವನು ಅಡ್ಕೋತಿ ನನ್ನ ಮಗ ಈ ಕಡೆ ಬರುತ್ತಿದ್ದಾನೆ. ನೋಡೋ
ವಾ ಬೇ ಮಗಳ ಮದರಂಗಿ,
ನೋಡು
ಇವ್ ನಾವು ಎಲ್ಲಿ ಹಾಳಾಗಿ ಹೋಗ್ಯಾತೋ, ಇದು ಆರಾರ ಹುಟ್ಟಿದ್ದು
ನೋಡು, ನಿಮ್ಮ ತಂದೆ ಈ ಕಡೆ ಬರುತ್ತಿದ್ದಾನೆ.
ಇದ ಕಡೆ ಹೋಗ್ಯಾಳ,
ಇಲ್ಲಿ ನಡೆದ ವಿಷಯ ಬಾಯಿ ಬಿಟ್ಟು ಅವನ ಪ್ರಾಣ ಯಮಲೋಕಕ್ಕೆ, ನಿನ್ನ ಶೀಲ ಕಾಮಲೋಕಕ್ಕೆ.
ಇದ ಕಡೆ ಹೋಗ್ಯಾಳ ಅಂತ ನೋಡಿ ಜನ ಹೇಳ್ಯಾರ. ಎಲ್ಲಿ ಹೋಗ್ಯಾತೋ, ಯಾರು ಕೂಡ ಬಾಯಿ ತಕೊಂಡು ನಿಂತೈತೋ ದೇವರೇ ಬಲ್ಲ. ಅಲ್ಲೇ ಇವನು ಅವನ ನಮ್ಮ ಕೂಸು ಇಲ್ಲೇ ಅಂತೈತಲ್ಲೋ.
ನಾನು
ಅಲ್ಲ ಬೇ ಮಗಳ, ಈ ದಾರಿ ಮೇಲೆ ಯಾಕೆ ನಿಂತೀ ನೀ ಇಲ್ಲಿ?
ಯಪ್ಪ, ನಾಗೇನು ದಾರಿ ಮ್ಯಾಗ ನಿಂತಿಲ್ಲ. ಇಲ್ಲಿ ಅದ ನೋಡಿ, ನಿಮ್ಮ ಸಾವ್ಕಾರ ತನ್ನ ತೀಟೆ ತೀರ್ಸ್ಕೊಳಕ್ಕಾಗಿ ನನ್ನ ದಾರಿ ಮ್ಯಾಗ ಅಡ್ಡ ಕೆಡವಿ ನಿಂದ್ರಿಸ್ತಿದ್ದ, ಗೊತ್ತೇನು?
ಏ ದೊಡ್ಡವ್ರಿಗೆ ಹಂಗೆಲ್ಲ ಮಾತಾಡಬಾರ್ದು ಬೇ.
ನಿನಗೆಲ್ಲ ಗೊತ್ತಾಗಲ್ಲ, ಮನೆಗೆ ಬಾ, ನಾ ಎಲ್ಲ ತಿಳಿಸಿ ಹೇಳ್ತೀನಿ.
ಅಲ್ಲ ಬೇ, ಶ್ರೀಮಂತರ ನಕಲಿ ಏನು ಅಂದಿರ್ಬೋದು, ಅದ್ ಯಾಕೆ ತಲೆ ಕೆಡಿಸಿ ಅಂತಿ? ನಿಮ್ಮ ಮನೆ ನಡಿ ನೀನು.
ನಕಲಿಗ ಇನ್ನೊಂದು ಸ್ವಲ್ಪ ಹೊತ್ತು ನೀ ಬರ್ಲಿ ಅಂದ್ರೆ ಹರಿದು 12 ಮಾಡ್ತಿದ್ದವ ನಂದು.
ಚಾರ್ಲಿ, ಮಗಳನ್ನು ಚೆನ್ನಾಗಿ ಬೆಳೆಸಿದ್ಯಾ. ಸಾಯಂಕಾಲ ನಮ್ಮ ಮನೆ ಕಡೆ ಕರೆದುಕೊಂಡು ಬಾ, ಉಡುಗೊರೆ ಕಟ್ಟು ಕಳಿಸುತ್ತೇನೆ.
ಕೊಡ್ತೀನಿ, ಹೆಂಗೆ ಕೊಡ್ತೀನಿ. ಎಲ್ಲೇ ಮಗನ ಕಾಮಸುರ ವಜ್ರ, ನನ್ನ ಮನೆ ಜಗಲಿಗೆ ಕೈ ಹಾಕಿದ ಅಂದ ಮೇಲೆ ಮುಂದೆ ನೋಡ ಈ ನಾಟಕದ ಸೂತ್ರಧಾರಿಯ ಕೈ ಜಳಕವನ್ನ.
ಚಾರ್ಲಿ, ಏನು ಯೋಚನೆ ಮಾಡುತ್ತಿರುವೆ? ನನ್ನ ಮೇಲೆ ನಂಬಿಕಿಲ್ಲವ ನಿನಗೆ?
ನಂಬಿಕೆ ದಣಿ, ನಿಮ್ಮನ್ನ ನಂಬುದು ಮತ್ತೆ ಯಾರು ನಂಬುದ್ರಿ? ಹುಚ್ಚುಳಿಗೆ ತಪ್ಪದ ಕಣ್ಣೈತಿ, ನೀವೇನ್ ಮನ್ಸಿಗೆ ಹಚ್ಕೋಬೇಡ್ರಿ.
ಚಾರ್ಲಿ, ಆದರೂ ನಿನ್ನ ಮಗಳ ಚಿತ್ರಪಟ ನನ್ನ ಚಿತ್ತವನ್ನೇ ವಿಚಿತ್ರ ಮಾಡಿಬಿಟ್ಟಿದೆ. ಆದಷ್ಟು ಬೇಗನೆ ಆ ಚಿತ್ರಪಟಕ್ಕೆ ಬಣ್ಣ ತುಂಬುವ ಕಲೆಗಾರ ನಾನಾಗಬೇಕು.
ಸೊಕ್ಕ ಬಂದ ಕ್ವಾಣಗ ಹೆಂಗ ಯಾವಾಗ ಕಡಿಸ್ಬೇಕಂತ ನನಗೆ ಚೆನ್ನಾಗಿ ಗೊತ್ತೈತಿ. ಈಗ ನೋಡ ಈ ಕ್ವಾಣಗ ಸುಣ್ಣದ ನೀರು ಹೆಂಗ ಕುಡಿಸ್ತೀನಿ ಅಂತ.
ಚಾರ್ಲಿ, ಅಂದ್ರೆ ನಿಮ್ಮ ಮಾತಿನ ಅರ್ಥ?
ಯಪ್ಪ ಸಾವ್ಕಾರ, ನೀವು ಹಾವಿನ ಬಾಲ ಮುಟ್ಟಿರಿ, ಆದ್ರ ಆ ಹಾವಿನ ಎಡೆ ಮುರಿಬೇಕ್ರಿ. ಅಂದಾಗ ಮಾತ್ರ ಕಾರಸ್ಥಾನದ ಕಾಯಕ ಅಂತ್ಯ ಆಗ್ತೈತಿ.
ಚಾರ್ಲಿ, ಕಾದು ನೋಡು. ಅದಕ್ಕೂ ಸದ್ಯದಲ್ಲಿ ಸಮಯ ಫಿಕ್ಸ್ ಮಾಡಿದ್ದೇನೆ. ದೇಶಕ್ಕೆ ಒಬ್ಬನೇ ಪ್ರಧಾನಿ, ರಾಜ್ಯಕ್ಕೆ ಒಬ್ಬನೇ ಮಂತ್ರಿ, ಈ ಶಾಸಕಕ್ಕೆ ಒಬ್ಬನೇ ಶಾಸಕ, ಈ ತಾಲೂಕಿಗೆ ಒಬ್ಬನೇ ಶಾಸಕ, ಈ ನಾಟಕಕ್ಕೆ ಒಬ್ಬನೇ ಖಳನಾಯಕ. ಆ ಖಳನಾಯಕ ನಾನಿರುವಾಗ ನಾ ಎಳೆಯುವ ಕತೆಗೆ ಸದ್ಯದಲ್ಲಿ ಅಂತೆ ಆಡಿ ಆ ಹುಲಿಯನ ಬಾಳಿನಲ್ಲ ನಾಂದಿ ಆಡದಿದ್ದರೆ ವಜ್ರ ವೈಡೂರ್ಯದೊಂದಿಗೆ ಮೆರೆಯುವ ವಜ್ರಕಾಂತನೇ ಅಲ್ಲ.
ಅಯ್ಯೋ ಯಪ್ಪ ಸಾವ್ಕಾರ, ಆ ಹುಲಿ ಇತ್ತ ಕಡೆ ಬರಕತ್ತೇನ್ರಿ? ನಾ ಯಾಕೆ ಎದುರಿಗೆ ಬರಕತ್ತೈತ್ರಿ? ನಡ್ರಿ, ಇಲ್ಲಿಂದ ಹೋಗ ನಡ್ರಿ.
ಚಾರ್ಲಿ, ವೈರಿಗಳಿಗೆ ಎದಿರಿ ಹೋಗುವ ಜಾಯಮಾನ ಈ ವಜ್ರಕಾಂತನ ಲೈಫ್ನಲ್ಲಿಯೇ ಇಲ್ಲ. ಚಾರ್ಲಿ, ಇತ್ತಿತ್ತಲಾಗ ಈ ಊರಿನ ದ್ವೇಷ ದ್ವೇಷ ಎಲ್ಲ ಹಾಳಾಗೋಗಿದ್ಯಾ.
ದಣಿ, ನನ್ನ ಮಾತು ಕೇಳ್ರಿ ನೀವು. ಹುಲಿ ಇತ್ತ ಕೊಡಕ್ಕೆ ಬರಕತ್ತನ್ರಿ.
ಲೇ ಬಾಯಿ ಮುಚ್ಚಲೇ ನಾಮರ್ದ, ಈ ದೇಹದಲ್ಲಿ ಸ್ವಾತಂತ್ರ್ಯ ಹೋರಾಟಗಾರನ ರಕ್ತ ಹರಿಯುತ್ತಿದೆ. ಹುಟ್ಟುತ್ತಲೇ ರೈತರ ಏಳಿಗೆಗಾಗಿ ಹೋರಾಟ ಮಾಡುವ ಛಲವತ್ತ ಛಲಗಾರನ ನಾನು.
ಹಾಗಾದರೆ ಎಲ್ಲಿ ನಿಮ್ಮ ರೈತ ಸಂಘ? ರೈತ ಸಂಘದ ಅಧ್ಯಕ್ಷ ನರಕಿತ್ತ ನಾಯಿಪಾಡ ಅಂತಾಗಿದೆ ರೈತ ಸಂಘದ ಪರಿಸ್ಥಿತಿ.
ಎಲೆ ಹುಚ್ಚು ನಾಯಿ, ರೈತರು ನನ್ನ ದೇವರು, ರೈತ ಸಂಘ ನನ್ನ ದೇವಾಲಯ. ಆ ದೇವರ ಬಗ್ಗೆ ಹೀಯಾಳಿಸಿದರೆ ಕತ್ತರಿಸುವ ನಿನ್ನ ಕತ್ತನ್ನು.
ಕತ್ತರಿಸಿಕೊಳ್ಳಲು ನಾನೇನು ಕೈಯಲ್ಲಿ ಬಳೆ ತೊಟ್ಟ ಹೆಂಗಸರಲ್ಲಲೇ. ಒಂದು ವಾರ ಸಮಯ ಕೊಡುತ್ತೇನೆ, ನೀನಾಗಲೇ ನೀನು ಈ ವಜ್ರಕಾಂತನೇ ರೈತ ಸಂಘದ ಅಧ್ಯಕ್ಷನೆಂದು ಘೋಷಿಸಿದರೆ ಒಳ್ಳೆಯದು. ಇಲ್ಲವಾದರೆ ಎದುರಾದವರ ಮೇಲೆ ಎರಗಿ ರೈತ ಸಂಘದ ಅಧ್ಯಕ್ಷ ಸ್ಥಾನವನ್ನು ಪಡೆಯಬೇಕಾಗುತ್ತದೆ.
ಹೆಣದ ಮೇಲೆ ನೀನೇರುವೆಯೋ, ಬಲಿ ಕೊಡುವ ಕುರಿಯಾಗುವೆಯೋ, ನಾನು ನೋಡೇ ಬಿಡ್ತೀನಿ.
2 ಬಾರಿ ಗುಂಡಿಕಿನಿಂದ ನಿನ್ನ ಸುಟ್ಟು ಬೂದಿ ಬೂದಿ ಮಾಡುತ್ತೇನೆ ಮಗನೇ.
ಏಯ್ ಥೂ, ಬಂಡ ಬಡ್ಡಿ ಮಗನೇ, ಹೆಂಗಸರಾಗೆ ಆ ಬಂದೂಕು ತೋರಿಸಿದರೆ ಎದರಿ ಓಡಿ ಹೋಗುತ್ತೇನೆಂದು ತಿಳಿದರೆ ಅದು ನಿನ್ನ ಮೂರ್ಖತನ. ಆ ನಿನ್ನ ಬಂದೂಕಿನ 12 ಗುಂಡು ನನ್ನ ಎದೆ ಬಗೆದರು ಈ ಪರಶುರಾಮನ ಪಾಶುಪತಾಸ್ತ್ರದಿಂದ ನಿನ್ನ ತಲೆ ಕತ್ತರಿಸುತ್ತೇನೆ. ತಾಯಿಗೋಸ್ಕರ ದೇವಸುರ ಚಕ್ರಸುರರನ್ನೇ ಸಂಹಾರ ಮಾಡಿದ ಶನಿಯಾಟ ಬಂದರು ನಿನ್ನನ್ನು ಬಿಡುವುದಿಲ್ಲ. ನೀನು ಮಾಡುವ ಪ್ರತಿಯೊಂದು ಕೆಲಸಕ್ಕೂ ಅಡ್ಡಗಾಲು ಹಾಕಿ ನಿನ್ನನ್ನು ಉದ್ದುದ್ದಲಾಗಿ ಕತ್ತರಿಸಿ ನಮ್ಮೂರಿನ ಅಗಸಿ ಬಾಗಿಲಿಗೆ ತೂಗಾಕ್ಲಿಲ್ಲ. ನನ್ನ ಹೆಸರು ಕಾಡು ಹುಲಿಗಳ ಜೊತೆ ಕಾದಾಡುವ ಹುಲಿಯನೇ ಅಲ್ಲ. ಬರ್ತೀನಿ ಮಗನೇ.
ಯಪ್ಪ ಸಾವ್ಕಾರ, ಈ ಹುಲಿಯನ್ ಮಾತು ಕೇಳಿದ್ರ ಇಂದಿನಿಂದ ನಿಮ್ಮ ಆಟ ಮುಗದಂಗ ನೋಡ್ರಿ.
ಲೇ ಚಾರ್ಲಿ, ಕೈ ಬರೆದ ಕತೆ ಇನ್ನೂ ಮುಗುದಿಲ್ಲ, ಈಗ ತಾನೇ ಪ್ರಾರಂಭವಾಗಿದೆ. ಚಾರ್ಲಿ, ಇಂಥ ಜುಜುಬಿ ಬಡ ಭಿಕಾರಿಗಳು ಈ ಜೀವನದ, ಈ ವಜ್ರಕಾಂತನ ಜೀವನದ ಡೈರಿಯಲ್ಲಿ ಅದು ಎಷ್ಟೋ ಜನ ಲಾಂಗ್ ಹಿಡಿದು ಲಗ ಒಗೆದು ಹೋಗಿದ್ದಾರೋ ಏನೋ.
ಹಾ
ಅಂಥದ್ರಲ್ಲಿ ಇವನ ಲೆಕ್ಕ ಇನ್ನು ಮುಂದೆ ನೋಡುವಂತೆ ಈ ವಜ್ರಕಾಂತನ ಮರ್ಮ.
ಅಲ್ರಿ ಸಾವ್ಕಾರ, ನಾ ಮೊದ್ಲ ಬೇಡ ಬರ್ರಿ ಬೇಡ ಬರ್ರಿ ಅಂತ ಕಡ್ಡಿ ಮುರಿದು ಕೈಯಾಗ ಕೊಟ್ಟು ಇಲ್ಲಿಂದ ಹೋಗೋಣ ಅಂದ್ರ ಎದುರಿಗೆ ಬರೋ ಕ್ವಾಣನಿಗೆ ಹಾಯ್ತಾರಂದ್ರ ಅದು ಏನು ಮಾಡೋಕ್ಕಾಗತ್ತೈತಿ ನಿಮಗೆ?
ಚಾರ್ಲಿ, ಅವನನ್ನು ಬಹಳ ದಿನ ಬದುಕಲು ಬಿಡಬಾರದು. ಆದಷ್ಟು ಬೇಗನೆ ಆ ರೌಡಿ ಚಾಣಕನನ್ನು ಕರೆಸಿ ಕತ್ತರಿಸಬೇಕು ಆ ಸಕ್ಕಿದ ದೇಹವನ್ನ. ಅದನ್ನು ನಾನು ನೋಡಿ ಕೊಕಾಡಿಸಿ ನಗುತ್ತಿರಬೇಕು. ಈ ಊರಿನ ಜನ ನರಳಿ ನರಳಿ ಸಾಯುವುದನ್ನ.
ಅಂತೂ ಇಂದು ಕ್ವಾಣಿಗೆ ಕುಡಿಸಿದ ಸುಣ್ಣದ ನೀರು ಹುಸಿ ಹೋತ. ವಜ್ರ, ನಿನ್ನ ತಾಯಿ ಹೊಟ್ಟೆ ತಣ್ಣಗೈತಿ ಮಗನ ಉಳ್ಕಂಡಿ ನನ್ನ ಮಗಳಿಗೆ ಕೈ ಹಾಕಿದ ಅಂದ ಮೇಲೆ ಮುಂದೆ ನೋಡು ಮಗನ ನಿನ್ನ ಮಾರಿ ಹಬ್ಬನ.